ಸರಿ, ನೋಡು ನನ್ನ ಕರಮತ್ತು.
ಏಯ್, ಏನೋ ಪ್ಲಾನ್ ಹೇಳ್ತೀನಿ ಅಂದ್ಬಿಟ್ಟು ಕನ್ಸಲ್ ಮುಳುಗೋಗಿದ್ಯಾ? What next?
ರುಕ್ಮಿಣಿಯಲ್ಲಿ ಕುಟ್ಟಪ್ಪ?
ಇಲ್ಲೇ ತೋಟದತ್ರ ಅವಳೆ ಬುದ್ಧಿ. ಯಾಕೆ ಬುದ್ಧಿ, ಏನಾದ್ರೂ ಬೇಕಿತ್ತಾ?
ತುಂಬಾ ತಲೆನೋವ್ತಾ ಇತ್ತು, ಸ್ವಲ್ಪ ಕಾಫಿ ಬೇಕಾಗಿತ್ತು.
ನಾನೇ ಮಾಡ್ಕೊಂಬರ್ತೀನಿ.
ಹಾಗೆ ಫ್ಯಾನ್ ಆನ್ ಮಾಡಿ ಕುಟ್ಟಪ್ಪ.
ಬುದ್ಧಿ!
ಕುಟ್ಟಪ್ಪ, ಮುಂಚೆ ಇದೆಲ್ಲ ಕ್ಲೀನ್ ಮಾಡು. ಹಾಗೆ ಮನೇಲಿ ಯಾವ ಸ್ವಿಚ್ ಆನ್ ಮಾಡಬೇಡ.
ಅಯ್ಯೋ ದೇವ್ರೆ, ಏನಪ್ಪ ಇದೆಲ್ಲ?
ಯಾರಿದು? Don't sit under fan. ಏನಿದು?
ಏನು ಫೋನಲ್ಲಿ ಬ್ಯುಸಿ ಅನ್ಸುತ್ತೆ?
ಫ್ಯೂಚರ್ ಪ್ಲಾನ್ ಮಾಡ್ಬೇಕಲ್ವಾ?
<laughs> ಬರೀ ಬಾಯಿ ಮಾತೇ ಆಯ್ತು, ರಿಸಲ್ಟ್? ಎಲ್ಲ ಪ್ಲಾನ್ಸು ಫ್ಲಾಪೇ ಆಗಿದೆ. ಅದರಲ್ಲೂ ಇವತ್ತೇ ಮಾಡ್ತೀನಿ ಅನ್ನೋ ಅಶ್ಯೂರೆನ್ಸ್ ಬೇರೆ. ಅದೇನ್ ಮಾಡ್ತೀಯೋ ನಾ ಬೇರೆ ಕಾಣೆ.
ನೋ, ಇವತ್ತು ಆ ದೇವ್ರೇ ಅಡ್ಡ ಬಂದ್ರು ಅವನು ಉಳ್ಸೋಕ್ಕಾಗೋದಿಲ್ಲ. ನೋಡು ಬೇಕಾದ್ರೆ. ಇವತ್ತು ನೈಟೇ ಫೈನಲ್ಲು. ನಾಳೆ ಬೆಳಿಗ್ಗೆ ನೀನು ನನ್ನ ಜೊತೆ ಬರೋದಕ್ಕೆ ರೆಡಿಯಾಗಿರು.
ನಾನು ನಿನ್ನ ಕೆಲಸ ಮಾಡೋದಕ್ಕೆ ತಾನೇ ಬಂದಿದ್ದೀನಿ. ಪದೇ ಪದೇ ನೀನು ನನಗೆ ಫೋನ್ ಮಾಡಿ ಡಿಸ್ಟರ್ಬ್ ಮಾಡ್ತಿದ್ರೆ ನಾನು ನನ್ನ ಕೆಲಸ ಹೇಗೆ ಮಾಡಲಿ? ಇನ್ಮೇಲೆ ಯಾವುದೇ ಕಾರಣಕ್ಕೂ ಯಾವ ಕಾಲು ಮಾಡೋಕ್ಕೆ ಹೋಗ್ಬೇಡಿ. ನಾನು ಕೆಲಸ ಮುಗಿಸಿ ನಾನೇ ಕಾಲ್ ಮಾಡ್ತೀನಿ. ನಿನ್ನ ಗಂಡಂದೆ ಕಾಲು ತುಂಬ ಅರ್ಜೆಂಟ್ ಮಾಡ್ತಾ ಇದ್ದಾನೆ ಪಾಪ. ನಾಳೆ ಬೆಳಿಗ್ಗೆನೆ ಕಳ್ಸ್ಕೊಡ್ತೀನಿ.
ಈ ಗಂಡಸರ್ನ ನಂಬೋದು ಅಂತ ಅನ್ಕೊಳ್ಳೋಷ್ಟ್ರಲ್ಲಿ ಅವ್ರ ಸಮಾಧಿಗೆ ಅವರೇ ಕಲ್ಲು ಹಾಕೊಂಡ್ಬಿಡ್ತಾರೆ. ಛೇ, ತಮ್ಮ ಸಮಾಧಿಗೆ ತಾವೇ ಇಟ್ಕೆಗಳಾಗ್ಬಿಡ್ತಾರೆ. ಯಾರ್ ನೀನು? ಏನಕ್ಕದ್ ನೋಡ್ತಾ ಇದ್ಯಾ?
ನಾನು ಕುಟ್ಟಪ್ಪ ಅಂತ. ನೀವು ನೋಡ್ದೆ ಅಂದ್ರಲ್ಲ, ಅವ್ರ ತೋಟದ ಮಾಲಿ, ಅವ್ರ ಜೊತೆ ಇದ್ನಲ್ಲ, ಅವನು ನಮ್ಮ ತೋಟಕ್ಕೆ ಬಂದಿದ್ದ, ಬಿದ್ದು ಗಾಯ ಮಾಡ್ಕಂಡ. ಹುಷಾರಾಗ್ಲಿ ಅಂತ ನಮ್ಮ ಯಜಮಾನ್ರು ಒಂದೆರಡು ದಿನ ಇಲ್ಲೇ ಇರ್ಲಿ ಅಂತ ಹೇಳಿದ್ರು. ಆದ್ರೆ ಈ ಕಿರಾತ್ಕ ಅನ್ನ ತಿಂದ ಮನೆಗೆ ಕನ್ನ ಹಾಕವನೆ.
ಅಂಥದ್ದೇನ್ ಮಾಡ್ದ? ಸರಿ, ಮುಂದೇನ್ ಮಾಡ್ಬೇಕು ಅಂತದ್ಯಾ?
ಅವನ್ನ ಒಂದ ಸಲ ಕತ್ತರಿಸಾಕ್ಬೇಕು ಅನ್ಕೊಂಡಿವ್ನಿ.
ಮತ್ತ್ಯಾಕ್ ತಡ, ಸಾಯಿಸ್ಬಿಡು.
ಹಾ,
ಎಸ್, ನೀನು ಕೇಳಿಸ್ಕೊಂಡಿದ್ ಸರಿನೇ, ಅವನ್ನ ಮುಗಿಸ್ಬಿಡು. ನಾನ್ ಪ್ಲಾನ್ ಹೇಳ್ಕೊಡ್ತೀನಿ, ಆಮೇಲೆ ನಿನ್ಗೂ ಏನೂ ತೊಂದರೆ ಆಗ್ದಿರಂಗೆ ನಾನ್ ನೋಡ್ಕೊಂತೀನಿ. ಲಾಯರ್ ನಾನು, ನಿನ್ ಹಿಂದೆ ನಾನಿರ್ತೀನಿ.
ನೀವ್ಯಾರು? ಸುಮ್ ಸುಮ್ನೆ ನಮ್ಮನೆ ವಿಚಾರದಾಗೆ ನೀವ್ಯಾಕೆ ತಲೆ ಹಾಕ್ತೀರಾ?
ನಿಮ್ ಯಜಮಾನಿ ನನ್ ಪ್ರಾಣ ಸ್ನೇಹಿತೆ. ಅವಳ ಬಾಳ್ನ ಹಾಳ್ ಮಾಡಕ್ಕೆ ಹೀಗೆಲ್ಲ ಮಾಡ್ತಿದ್ದಾನೆ. ಜೊತೆಗೆ ನಿನ್ ಹೆಂಡತಿ ವಿಷಯ ಬೇರೆ. ಸೊ ಅವನ್ ಸತ್ರೆ ಎಲ್ಲ ಕ್ಲಿಯರ್ ಆಗತ್ತೆ. ಅದಕ್ಕೆ
ಅವನ್ನ ನನಗ್ ಬಿಡಿ, ಅದು ನನ್ ಬೇಟೆ.
ಹಲೋ ಡಾರ್ಲಿಂಗ್, ಏನಾಯ್ತು? ಮೀಟೇ ಮಾಡೋಣ, ಇನ್ನು 5 ನಿಮಿಷದಲ್ಲಿ ಇರ್ತೀನಿ. Okay darling? Hey, cool cool, I am not kidding. ಯಾಕೋ ನಿನ್ನನ್ನು ನೋಡ್ಬೇಕನ್ಸ್ತಿತ್ತು, ನಾನೇ ಬರ್ತಿದ್ದೆ, ಅಷ್ಟರಲ್ಲಿ ನೀನೇ ಕಾಲ್ ಮಾಡ್ಬಿಟ್ಟೆ. ಓಕೆ, ಇನ್ನು 10 ನಿಮಿಷದಲ್ಲಿ ನಾನಲ್ಲಿರ್ತೀನಿ, don't worry. Okay, bye.
ಹಾಯ್ ಖುಷಿ.
ಇದೇನೇ, ನಾನೇನ್ ದೇಶ ಕಾಯಕ್ ಹೋಗೋ ಥರ ಫೀಲ್ ಮಾಡ್ತಾ ಇದ್ಯಾ?
ಏ ತರ್ಲೆ, ಬಾ ಒಳಗೋಗೋಣ. ಕುಟ್ಟಪ್ಪ, ಲಗೇಜ್ ತನ್ನಿ.
ಹೇ, ಒಂದ್ ನಿಮಿಷ. ಸೆಕ್ಸಿಯಾ?
ಛೀ, ಬಾರೆ ಸುಮ್ಮನೆ. ನನಗಂತೂ ನೀನಿಷ್ಟು ಬೇಗ ಬಂದಿದ್ದು ದೊಡ್ಡ ಸರ್ಪ್ರೈಸ್ ಕಣೆ.
ನಿನ್ನ ತುಂಬಾ ಮಸ್ ಮಾಡ್ಕೋತಾ ಇದ್ದೆ, ಅದಕ್ಕೆ ನಿನ್ನ ನೋಡೋಣ ಅಂತ ಹೊರಟ್ ಬಂದ್ಬಿಟ್ಟೆ. ಅದ್ ಸರಿ, ಎಲ್ಲಿ ತನಕ ಬಂತು ನಮ್ದು? Any progress?
ನೀನ್ ಬಂದಿದ್ಯಲ್ಲ, ಎಲ್ಲ ಸರಿ ಮಾಡುವಂತೆ. ನೀನ್ ಫಸ್ಟ್ ಹೋಗಿ ಫ್ರೆಶ್ ಅಪ್ ಆಗು, ನಾನು ಜ್ಯೂಸ್ ತರ್ತೀನಿ.
ಸರಿ, ಈ ಕಡೆನಾ ನನ್ನ ರೂಮ್?
ಇಲ್ಲಿ ಬೇಡ, ಮೇಲ್ ಗೆಸ್ಟ್ ರೂಮ್ ಇದೆ, ಅಲ್ಲಿ ಹೋಗು.
ಯಾಕೆ?
ಹೇ, ಇದು ನಾನು ಅವರು ಇರೋ ರೂಮ್.
ಓಕೆ. ಹೆಲೋ ಡಾಕ್ಟ್ರೇ, ನಿಮ್ಮ ಪ್ರಾಬ್ಲಮ್ನ ಸಂಪೂರ್ಣವಾಗಿ ಸಾಲ್ವ್ ಮಾಡೋಣ ಅಂತ ರೀತಾ ಕಾಲ್ ಮಾಡಿದ್ಲು. ಅದಕ್ಕೆ ನಾನೇ ನಿಮ್ಮ ಮನೆಗೆ ಬಂದ್ಬಿಟ್ಟೆ. ನೀವು ಇಲ್ಲೇ ಬಂದ್ಬಿಡಿ, ಎಲ್ಲ ಡೀಟೇಲಾಗಿ ಮಾತಾಡ್ಬೋದು. ಸೊ ಬರ್ತೀರಲ್ಲ? Okay, bye, see you at home.
Khushi, coffee ಕಣೆ.